ನಾವೆಲ್ಲರೂ ಚಿಕ್ಕವರಿರುವಾಗ ನಚಿಕೇತನ ಕತೆ ಕೇಳಿರುತ್ತೇವೆ. ನಚಿಕೇತನ ಬಗ್ಗೆ ನನಗೊತ್ತಿರುವ ಒಂದಷ್ಟು ಮಾಹಿತಿಗಳನ್ನು ಕಥೆಯ ರೂಪದಲ್ಲಿ ನಿಮ್ಮ ಮುಂದಿಡ್ತಿದ್ದೇನೆ. ಒಮ್ಮೆ ಮಹರ್ಷಿ ವಾಜಶ್ರವಸ್, ಅಂದರೆ ನಚಿಕೇತನ ಅಪ್ಪ ಎಂಬ ಋಷಿ ತನ್ನ ವೈದಿಕ ಯಜ್ಞದಲ್ಲಿ ಎಲ್ಲ ಧನ ದ್ರವ್ಯಗಳನ್ನು ದಾನ ಮಾಡುವ ನಿರ್ಧಾರ ಮಾಡಿದರಂತೆ. ಆದರೆ ಅವರು ಕೊಡುವ ದಾನಗಳು ನಿಜವಾದ ಶ್ರೇಷ್ಠವಾದ ದಾನಗಳಾಗಿರಲಿಲ್ಲವಂತೆ. ಹಳೆಯ ಗೋವುಗಳು, ಬಳಸಲು ಸಾಧ್ಯವಾಗದ ವಸ್ತುಗಳನ್ನು ಮಾತ್ರ ದಾನ ಮಾಡುತ್ತಿದ್ದರಂತೆ. ಅವರ ಮಗು ನಚಿಕೇತ ಇದನ್ನು ನೋಡಿ ತನ್ನ ತಂದೆಗೆ ಕೇಳಿದನಂತೆ, ಅಪ್ಪ, ನಾವು ಯಾರಿಗಾದರೂ ದಾನವಾಗಬೇಕೇ ಎಂದು. ತಂದೆ ಕೋಪದಿಂದ, ನೀನಾ, ನಿನ್ನನ್ನು ನಾನು ಯಮಧರ್ಮರಾಜನಿಗೆ ಕೊಡುತ್ತೇನೆ ಎಂದರಂತೆ ಅಶ್ರದ್ಧೆಯಿಂದ. ನಚಿಕೇತನು ತಂದೆಯ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡು ಯಮಲೋಕಕ್ಕೆ ಹೋಗುತ್ತಾನಂತೆ. ಅಲ್ಲಿ ಯಮಧರ್ಮರಾಜ ಮನೆಯಲ್ಲಿರಲಿಲ್ಲವಂತೆ. ನಚಿಕೇತನು 3 ದಿನಗಳ ಕಾಲ ಮನೆಯ ಬಾಗಿಲಲ್ಲಿ ಉಪವಾಸ ಕಳೆಯುತ್ತಾನಂತೆ. ಯಮನು ವಾಪಸ್ಸು ಬಂದು ಆತನ ಶ್ರದ್ಧೆ ಧೈರ್ಯ ನೋಡಿ ಖುಷಿಯಾಗಿ ನಚಿಕೇತನಿಗೆ 3 ವರಗಳನ್ನು ಕೊಡುತ್ತಾರಂತೆ. ಮೊದಲ ವರ, ತಂದೆಯು ಶಾಂತಿಯಿಂದ ನಿನ್ನನ್ನು ಸ್ವಾಗತಿಸಲಿ ಎಂದು. ಎರಡನೆಯ ವರ, ನಚಿಕೇತನು ಸ್ವರ್ಗವನ್ನು ಸಾಧಿಸಲು ಅಗ್ನಿಯ ಯಜ್ಞದ ರಹಸ್ಯವನ್ನು ತಿಳಿಯಲು ಹೇಳುತ್ತಾನೆ. ಯಮನು ತೃಪ್ತಿಯಿಂದ ಎಲ್ಲ ಶಾಸ್ತ್ರ ತಿಳಿಸಿ ಅದಕ್ಕೆ ನಚಿಕೇತನು ಅಗ್ನಿ ಎಂಬ ಹೆಸರನ್ನು ನೀಡುತ್ತಾನೆ. ಮೂರನೆಯ ವರ, ಆತ್ಮ ಯಾವ ಸ್ಥಿತಿಯಲ್ಲಿ ಇರುತ್ತದೆ ಎಂಬ ಸತ್ಯ ತಿಳಿಸು ಎಂದು ಕೇಳುತ್ತಾನೆ ನಚಿಕೇತ. ಯಮನು ಮೊದಲಿಗೆ ಬೇರೆ ಬೇರೆ ಐಶ್ವರ್ಯಗಳನ್ನು ನೀಡಲು ಯತ್ನಿಸುತ್ತಾನೆ. ಧನ, ರಾಜತ್ವ, ಐಶ್ವರ್ಯ, ವೃತ್ತಿದಾಯಿನಿ. ಆದರೆ ನಚಿಕೇತ ಹೇಳುತ್ತಾನೆ, ಈ ಎಲ್ಲ ಕ್ಷಣಿಕ, ನನಗೆ ಬೇಕಾಗಿಲ್ಲ. ನನ್ನ ಆತ್ಮದ ತತ್ವ ತಿಳಿಸು, ಅದು ಶಾಶ್ವತ ಶುದ್ಧವೆಂದು ನಾನು ಕೇಳಿದ್ದೇನೆ ಎಂದು. ಯಮನು ಕೊನೆಗೆ ಸಂತೋಷವಾಗಿ ನಚಿಕೇತನಿಗೆ ಗಂಭೀರವಾದ ಆತ್ಮಜ್ಞಾನವನ್ನು ನೀಡುತ್ತಾನೆ. ಆತ್ಮ ಅನಂತ, ನಾಶರಹಿತ, ಶಾಶ್ವತ. ದೇಹ ಮಾತ್ರ ನಾಶವಾಗುತ್ತದೆ, ಆತ್ಮನೇ ನಿಜವಾದ ತತ್ವ. ಆತ್ಮ ಅವಿನಾಶಿ. ಶುದ್ಧ ಭಕ್ತಿಯಿಂದ ಧ್ಯಾನ ಮಾಡಿದರೆ ಈ ಆತ್ಮತತ್ವವನ್ನು ತಿಳಿಯಲು ಸಾಧ್ಯ ಎಂದನಂತೆ ಯಮರಾಜ. ಯಮನ ಪರೀಕ್ಷೆ ಐಶ್ವರ್ಯ ಮತ್ತು ಆತ್ಮಜ್ಞಾನದ್ದಾಗಿತ್ತು. ಯಮನು ನಚಿಕೇತನನ್ನು ಪರೀಕ್ಷಿಸಲು ಎಲ್ಲವನ್ನೂ ಆಫರ್ ಮಾಡುತ್ತಾನೆ. ಆದರೆ ಈ ನಚಿಕೇತನು ಯಾವುದನ್ನೂ ತೆಗೆದುಕೊಳ್ಳುವುದಿಲ್ಲ. ಸುಂದರವಾದ ಅಪ್ಸರೆಯರು, ದೀರ್ಘಾಯುಷ್ಯ, ಸಂಪತ್ತು, ರಾಜ್ಯಭಾರ, ಸರ್ವಸ್ವವಾದ ಭೌತಿಕ ಸಿದ್ಧತೆಗಳು. ಆದರೆ ಅದನ್ನೆಲ್ಲವನ್ನೂ ನಚಿಕೇತನು ನಿರಾಕರಿಸುತ್ತಾನೆ, ಇವು ಎಲ್ಲವೂ ಕ್ಷಣಿಕ ಎಂದು. ನಚಿಕೇತನ ಶ್ರದ್ಧೆ ಮತ್ತು ಧೈರ್ಯವು ತುಂಬ ಮುಖ್ಯವಾದುದು. ನಚಿಕೇತನು ಬಾಲಕನಾಗಿದ್ದರೂ ತನ್ನ ತಂದೆಯ ಅಸಹಜ ದಾನದ ಕಾರ್ಯವನ್ನು ಪ್ರಶ್ನಿಸುವಷ್ಟು ಧೈರ್ಯವಂತನಾಗಿದ್ದನು. ಯಮಲೋಕಕ್ಕೆ ಹೋಗಿ 3 ದಿನ ಉಪವಾಸದಿಂದ ಕಾಯುವುದು ಆತ್ಮೋನ್ನತಿಯ ಹವ್ಯಾಸವನ್ನು ತೋರಿಸುತ್ತದೆ. ಇಂದು ನಾವೆಲ್ಲರೂ ತಾತ್ಕಾಲಿಕ ಭೋಗ, ಹಣ, ಯಶಸ್ಸು ಹಿಂಬಾಲಿಸುತ್ತಿದ್ದೇವೆ. ಆದರೆ ನಚಿಕೇತನು ನಮಗೆ ಏನನ್ನು ಕಲಿಸುತ್ತಾನೆ? ಪ್ರಶ್ನೆ ಕೇಳುವ ಧೈರ್ಯವಿರಲಿ, ಆತ್ಮದ ಹತ್ತಿರ ಹೋಗುವ ಭಾವನಾತ್ಮಕ ತೀವ್ರತೆ ಇರಲಿ, ಒತ್ತಡದ ಕ್ಷಣದಲ್ಲಿ ಮೌಲ್ಯವನ್ನು ಆರಿಸುವ ಶಕ್ತಿ ಇರಲಿ ಎಂದು.